ಕಮಲದ ಮನೆಯಲ್ಲಿ ಇನ್ನೂ ಕೂಡ ಬಣ ಬಂಡಾಯ ಆರ್ತಾ ಇಲ್ಲ. ಆದರೆ ನಿನ್ನೆ ತಾನೇ ನಡ್ಡಾ ಅವರು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದಂಥ ಡೆವಲಪ್ಮೆಂಟ್ ಆಗಿದೆ. ಆ ಡೆವಲಪ್ಮೆಂಟ್ನ ಸುದ್ದಿಯನ್ನು ನಾವು ನಿಮಗೆ ಹೇಳ್ತಾ ಇದ್ದೀವಿ. ಯತ್ನಾಳ್ ಬಂಡಾಯದ ಬಗ್ಗೆ ನಡ್ಡಾ ಮತ್ತು ವಿಜಯೇಂದ್ರ ನಡುವೆ ಒಂದು ಚರ್ಚೆ ಆಗಿದೆ. ಗಂಭೀರವಾದಂಥ ವಿಚಾರಗಳನ್ನ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನಿನ್ನೆ ರಾತ್ರಿ ಏರ್ಪೋರ್ಟ್ನಿಂದ ನಡ್ಡಾ ಜೊತೆ ವಿಜಯೇಂದ್ರ ಅವರು ಕಾರ್ನಲ್ಲೇ ಗೆಸ್ಟ್ ಹೌಸ್ಗೆ ತೆಳೆದಿದ್ರು. ಪ್ರಮುಖವಾಗಿ KK guest house ಅಥವಾ ನಿಮ್ಯಾನ್ಸ್ ಗೆಸ್ಟ್ ಹೌಸ್ವರೆಗೂ ಕೂಡ ಕಾರ್ನಲ್ಲಿ ತೆಳೆದ್ರು. ಇಂಥ ಒಂದು ಸಂದರ್ಭದಲ್ಲಿ ಉಳಿದ ನಾಯಕರನ್ನ ಬಿಟ್ಟು ವಿಜಯೇಂದ್ರ ಜೊತೆ ಪ್ರತ್ಯೇಕವಾಗಿ ಒಂದು ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಯತ್ನಾಳ್ ಬಂಡಾಯದ ಬಗ್ಗೆ ಕೂಡ ವಿಜಯೇಂದ್ರ ಒಂದು ಗಂಭೀರವಾದಂಥ ಚರ್ಚೆಯನ್ನ ಮಾಡಿದ್ದಾರೆ. ಅಥವಾ ಅವ್ರ ಮೇಲೆ ಆರೋಪ ಪ್ರತ್ಯಾರೋಪ ಅನ್ನೋದಕ್ಕಿಂತ ಅಲ್ಲಿ ಏನಾಗಿದೆ, ರಾಜ್ಯ ರಾಜಕೀಯದ ಪರಿಸ್ಥಿತಿ ಹೇಗಿದೆ, ಇದೆಲ್ಲವನ್ನೂ ಕೂಡ ವಿವರವಾಗಿ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಪಕ್ಷದಲ್ಲಿ ಏನಾಗ್ತಾ ಇದೆ, ರಾಜ್ಯದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ನಡೀತಾ ಇದೆ, ಈ ಎಲ್ಲ ಮಾತುಕತೆಯನ್ನ ಜೊತೆಗೆ ರಾಜ್ಯ ಬಿಜೆಪಿಯ ಇನ್ನಿತರ ನಾಯಕರ ಬಗ್ಗೆ ಕೂಡ ಇಬ್ಬರು ನಾಯಕರು ನಡ್ಡಾ ಮತ್ತು ವಿಜಯೇಂದ್ರ ಇಬ್ಬರು ಕೂಡ ಗಂಭೀರವಾಗಿ ಚರ್ಚೆ ಮಾಡಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದ್ರ ಜೊತೆಗೆ ಏನೇನಾಗ್ತಾ ಇದೆ ಅದರ ವಿವರವನ್ನು ಕೂಡ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಯಾವ ರೀತಿ ಏನೇನಾಗ್ತಾ ಇದೆ ಅದನ್ನು ಕೂಡ ವಿವರವಾಗಿ ಮಾತನಾಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಯತ್ನಾಳ್ ಅವರನ್ನ ಕೆಲವರು ಉಪಯೋಗಿಸ್ಕೊಳ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಕೂಡ ರವಾನೆ ಆಗಿದೆ. ಹೀಗಾಗಿ ಯತ್ನಾಳ್ ದಾಳದ ರೀತಿಯಲ್ಲಿ ಬಳಕೆ ಆಗ್ತಾ ಇದ್ದಾರೆ. ನಡ್ಡಾ ಬಳಿ ವಿಜಯೇಂದ್ರ ನೇರವಾಗಿ ಎಲ್ಲ ವಿಚಾರಗಳನ್ನ ಡಿಸ್ಕಸ್ ಮಾಡಿದ್ದಾರೆ. ಅವರು ನನ್ನ ವಿರುದ್ಧ ಅಂತಲ್ಲ, ಯತ್ನಾಳ್ ಕೇವಲ ನನ್ನೊಬ್ಬನ್ನೇ ವಿರೋಧಿಸ್ತಾ ಇಲ್ಲ, ಅನೇಕರನ್ನ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಟೀಕಿಸ್ತಾ ಇದ್ರು, ಅವರನ್ನೂ ಕೂಡ ಬಿಟ್ಟಿಲ್ಲ. BS ಯಡಿಯೂರಪ್ಪನವರನ್ನೂ ಟೀಕಿಸಿದ್ರು, ಅವರನ್ನೂ ಕೂಡ ವಿರೋಧ ಮಾಡಿದ್ರು. ಇದರ ಜೊತೆಗೆ ನನ್ನನ್ನು ಕೂಡ ವಿರೋಧ ಮಾಡೋದು ಸಹಜ. ಇದರ ಮಧ್ಯೆಯೂ ಕೂಡ ಪಕ್ಷದ ಚಟುವಟಿಕೆಗಳನ್ನ ಮುಂದುವರಿಸ್ತಾ ಇದ್ದೇವೆ. ಒಂದು ದಿನವೂ ಕೂಡ ನಾವು ರೆಸ್ಟ್ ತೆಗೆದುಕೊಂಡಿಲ್ಲ, ಒಂದು ದಿನವೂ ಕೂಡ ಸುಮ್ಮನೆ ಕೂತಿಲ್ಲ. ಹೀಗಾಗಿ ನಾವು ನಮ್ಮ ಕೆಲಸವನ್ನ ಮಾಡ್ತಾ ಇದ್ದೀವಿ. ಆದರೆ ಕೆಲವರು ಅವರನ್ನ ಬಳಕೆ ಮಾಡ್ಕೋತಾ ಇದ್ದಾರೆ, ಯೂಸ್ ಮಾಡ್ಕೋತಾ ಇದ್ದಾರೆ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ. ಹೀಗಾಗಿ 2 ವಾರದಲ್ಲಿ ಇದೆಲ್ಲವೂ ಕೂಡ ಒಂದು ಸೆಟ್ಲ್ ಆಗುತ್ತೆ ಅನ್ನುವಂಥ ವಿಶ್ವಾಸ ಈಗ ರಾಜ್ಯ ನಾಯಕರಿಗೆ ನಡ್ಡಾ ನೀಡಿದ್ದಾರೆ. ಬೆಳವಣಿಗೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡೆದ ಬಳಿಕ ಇನ್ನು 2 ವಾರದಲ್ಲಿ ಈ ಬಗ್ಗೆ ಒಂದು ಗಂಭೀರವಾದಂಥ ಚರ್ಚೆಯನ್ನು, ನಿರ್ಧಾರವನ್ನು ನಾವು ದೆಹಲಿಯಲ್ಲಿ ಕೂತು ಮಾಡ್ತೀವಿ ಅನ್ನುವಂಥ ಸಂದೇಶವನ್ನು ನಡ್ಡಾ ಅವರು ರವಾನೆ ಮಾಡಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ರಾಜ್ಯ ರಾಜಕೀಯದ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ಕಲೆ ಹಾಕಿದ್ದಾರೆ. ಒಂದು ಸಂಘಟನಾತ್ಮಕ ವಿಚಾರದ ಬಗ್ಗೆ ಕೂಡ ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿಯ ಸದಸ್ಯತ್ವ ನೋಂದಣಿ ವಿಚಾರ ಸೇರಿದಂತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಕೂಡ ಮಾಹಿತಿ ವಿನಿಮಯ ಆಗಿದೆ. ಇದರ ಜೊತೆಗೆ ರಾಜ್ಯದ ಬೇರೆ ಬೇರೆ ಸಮಸ್ಯೆಯಿಂದ ಅದನ್ನು ಕೂಡ ಚರ್ಚೆ ಮಾಡಿದ್ದಾರೆ. ಏರ್ಪೋರ್ಟ್ನಲ್ಲಿ ಭೇಟಿಯಾಗಿದ್ದಂತಹ ನಾಯಕರಿಗೆ ಇಂದು ಸಭೆ ನಿಗದಿಯಾಗಿದೆ. ಇಂದು ಸಂಜೆ 6 ಗಂಟೆಗೆ ಅವರನ್ನು ಏರ್ಪೋರ್ಟಲ್ಲಿ ಯಾರು ಸಿಕ್ಕಿದ್ರಲ್ಲ ಆ ನಾಯಕರನ್ನ 6 ಗಂಟೆಗೆ ಕುಮಾರಕೃಪಾ ಗೆಸ್ಟ್ ಹೌಸ್ನಲ್ಲಿ ಸಂಜೆ ಭೇಟಿ ಆಗ್ತೀನಿ ಅಂತ ನಡ್ಡಾ ಇವತ್ತು ಹೇಳಿದರು. ಇವತ್ತು ಸಂಜೆ 6 ಗಂಟೆಗೆ ಎಲ್ಲ ನಾಯಕರು, ರಾಜ್ಯದ ವಿವಿಧ ನಾಯಕರನ್ನ ಏರ್ಪೋರ್ಟ್ನಲ್ಲಿ ಭೇಟಿ ಆಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತದೆ. ಇನ್ಫ್ಯಾಕ್ಟ್ ಕುಮಾರಕೃಪಾ ಗೆಸ್ಟ್ ಹೌಸಲ್ಲಿ ಭೇಟಿ ಆಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತದೆ. ಇದ್ರ ನಡುವೆ ನಿನ್ನೆ ಏರ್ಪೋರ್ಟ್ನಿಂದ ನಿಮ್ಹಾನ್ಸ್ ಗೆಸ್ಟ್ ಹೌಸ್ ತನಕ ಇಬ್ಬರೂ ಕೂಡ, ಅಂದರೆ ವಿಜಯೇಂದ್ರ ಮತ್ತು ನಡ್ಡಾ ಅವರು ಒಟ್ಟಿಗೆ ಒಂದೇ ಕಾರ್ದಲ್ಲಿ ಪ್ರಯಾಣ ಮಾಡಿದರು. ಇನ್ನಿತರ ನಾಯಕರಿಗೆ ಇವತ್ತು ಸಂಜೆ 6 ಗಂಟೆಗೆ KK guest ಹೌಸ್ಗೆ ಬರುವಂತೆ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಒಂದು ಮಾತುಕತೆ ಆಗುವಂತಹ ಸಾಧ್ಯತೆ ಇದೆ. ಅದ್ರ ಜೊತೆಗೆ ನಿನ್ನೆಯ ಈ ಮಾತುಕತೆಯಲ್ಲಿ ಅಂದರೆ ದಾರಿಯುದ್ದಕ್ಕೂ ಇಬ್ಬರು ಕೂಡ ಒಟ್ಟಿಗೆ ಜೊತೆಯಾಗಿ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಪರಸ್ಪರ ವಿಚಾರ ವಿನಿಮಯವನ್ನು ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ರಾಜ್ಯದ ಸಂಘಟನೆ ಬಗ್ಗೆ ವಿಜಯೇಂದ್ರ ಅವರ ಬಳಿ ಕೇಳಿದ್ದಾರೆ, ವಿಜಯೇಂದ್ರ ಅವರ ಜೊತೆಗೂ ಕೂಡ ಮಾತುಕತೆ ಮಾಡಿದ್ದಾರೆ. ಪ್ರಮುಖವಾಗಿ ರಾಜ್ಯದ ನಾಯಕತ್ವದಲ್ಲಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆಯಲ್ಲ ಅದ್ರ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಹೀಗೆಲ್ಲ ಸಂದರ್ಭದಲ್ಲೆಲ್ಲ ವಿವರವನ್ನು ಕೂಡ ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರವನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ, ಅವ್ರ ಜೊತೆಗೆ ಮಾತಾಡೋಣ. ಕಿರಣ್, ಬಹುಶಃ ರಾಜ್ಯದ ಬಿಜೆಪಿ ಬಂಡಾಯ ಒಂದು ಹಂತದಲ್ಲಿ ಅತಿರೇಕಕ್ಕೆ ಹೋಗ್ತಾ ಇದೆಯೇನೋ ಅನ್ನುವಂಥ ಒಂದು ಅನಿಸಿಕೆ ಎಲ್ಲರಲ್ಲೂ ಕೂಡ ಮೂಡಿದ್ದು ತಪ್ಪಲ್ಲ. ಆದರೆ ಹೈಕಮಾಂಡ್ ನಾಯಕರು ಯಾಕೆ ಎಂಟ್ರಿ ಆಗಿಲ್ಲ ಅನ್ನುವಂಥದ್ದು ಕೂಡ ಅನೇಕರು ಪ್ರಶ್ನೆ ಮಾಡ್ತಾ ಇದ್ರು. ಬಹುಶಃ ಇತಿಹಾಸದಲ್ಲೇ ಅತಿ ದೊಡ್ಡ ಅತಿ ಪ್ರಬಲವಾಗಿರುವಂಥ ಹೈಕಮಾಂಡ್ ಇದ್ರೂ ಕೂಡ ರಾಜ್ಯದ ಬಂಡಾಯಕ್ಕೆ ಮದ್ದಿಲ್ವಾ ಅನ್ನುವಂಥ ಸಹಜವಾದಂಥ ಪ್ರಶ್ನೆ ಇತ್ತು. ಈಗ ನಡ್ಡಾ ಅವರು ನಿನ್ನೆ ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಇಬ್ಬರ ನಡುವೆ ಮಾತುಕತೆ ಕೂಡ, ಅಂದರೆ ವಿಜಯೇಂದ್ರ ಮತ್ತು ನಡ್ಡಾ ನಡುವೆ ಮಾತುಕತೆ ಕೂಡ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಈ ಮಾತುಕತೆಯ ಫಲಶ್ರುತಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ಗಟ್ಟಿಯಾದಂಥ ನಿರ್ಧಾರವನ್ನು ನಾವು ನಿರೀಕ್ಷೆ ಮಾಡ್ಬೋದಾ?
ಪ್ರಮೋದ್, ನಿನ್ನೆ ಎರಡು ಬಾರಿ ಸಿಕ್ಕಿದಂತ ಅವಕಾಶದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಜೊತೆ ಮಾತುಕತೆಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ರಾಜ್ಯದಲ್ಲಿರುವಂತಹ ಬೆಳವಣಿಗೆಯ ಜೊತೆಗೆ ವಕ್ಫ್ ಆಸ್ತಿ ವಿಚಾರದಲ್ಲಿ ಯತ್ನಾಳ್ ಮತ್ತು ಅವರ ತಂಡ ನಡೆದುಕೊಂಡಂತಹ ರೀತಿ ಮತ್ತು ಕೈಗೊಂಡಂತಹ ಕೆಲವೊಂದಷ್ಟು ಹೇಳಿಕೆಗಳು, ಇದೆಲ್ಲದರ ಬಗ್ಗೆ ಕೂಡ ನಡ್ಡಾ ಅವರ ಗಮನಕ್ಕೆ ವಿಜೇಂದ್ರ ನಿನ್ನೆ ತರುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದ್ರೆ ಯತ್ನಾಳ್ ಅವರು ಟೀಕೆ ಮಾಡುವಂತಹ ರೀತಿ ಮತ್ತು ಆ ಟೀಕೆಯ ಹಿನ್ನೆಲೆ ಮತ್ತು ಆ ಟೀಕೆಗಿರುವಂತಹ ಕಾರಣಗಳು ಮತ್ತು ಅದರ ಹಿಂದಿರುವಂತಹ ಕೆಲವೊಂದಷ್ಟು ವ್ಯಕ್ತಿಗಳು ಅನ್ನುವಂತಹ ರೀತಿಯಲ್ಲಿ ವಿಜೇಂದ್ರ ನಿನ್ನೆ ನಡ್ಡಾ ಅವರ ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ. ಯತ್ನಾಳ್ ಅವರ ಒಂದು ವ್ಯಕ್ತಿತ್ವ ಮತ್ತು ಅವರ ನಡವಳಿಕೆ ಮತ್ತು ಯತ್ನಾಳ್ ಯಾವ ರೀತಿ ನಡೆದುಕೊಂಡು ಬರ್ತಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಕೆಲವೊಂದಷ್ಟು ಉದಾಹರಣೆಯ ರೂಪದಲ್ಲಿ ನಡ್ಡಾ ಅವರ ಜೊತೆ ವಿಜೇಂದ್ರ ಮಾತುಕತೆಯನ್ನು ಮಾಡಿದ್ದಾರೆ. ಅಂದ್ರೆ ಯತ್ನಾಳ್ ಕೇವಲ ನಾನು ರಾಜ್ಯಾಧ್ಯಕ್ಷನಾದ ಬಳಿಕ ನನ್ನನ್ನು ಮಾತ್ರ ವಿರೋಧ ಮಾಡ್ತಾ ಇಲ್ಲ, ಹಿಂದೆ ಯಡಿಯೂರಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಅವರನ್ನು ಕೂಡ ತೀವ್ರವಾಗಿ ವಿರೋಧವನ್ನು ಮಾಡಿದ್ರು. ವಾಜಪೇಯಿ ಅವರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು ಕೂಡ ಆ ಸಂದರ್ಭದಲ್ಲಿ ಕೂಡ ಅವರು ಟೀಕೆಯನ್ನು ಮಾಡಿದ್ರು ಅನ್ನುವಂಥ ಮಾತನ್ನು ಕೂಡ ಉದಾಹರಣೆ ರೂಪದಲ್ಲಿ ಇಲ್ಲಿ ವಿಜೇಂದ್ರ ನಡ್ಡಾ ಅವರಿಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾಕೆಂದ್ರೆ ಯತ್ನಾಳ್ ಅವರನ್ನ ಸರಿಪಡಿಸುವಂತ ವಿಚಾರದಲ್ಲಿ ರಾಜ್ಯಾಧ್ಯಕ್ಷನಾಗಿ ನಾನು ಅವರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗೋದಕ್ಕೆ ವಿಫಲನಾಗಿಲ್ಲ ಅನ್ನುವಂಥದ್ದನ್ನು ಕೂಡ ನಡ್ಡಾ ಅವರಿಗೆ ಕನ್ವೆ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ನಿನ್ನೆ ವಿಜೇಂದ್ರ ಮಾಡಿದ್ದಾರೆ. ಯಾಕೆಂದ್ರೆ ಯತ್ನಾಳ್ ಅವರ ಸಮಸ್ಯೆ ಇವತ್ತಿನದಲ್ಲ, ನಾನು ರಾಜ್ಯಾಧ್ಯಕ್ಷನಾದ ಮೇಲೆ ಆಗಿರುವಂತದ್ದಲ್ಲ, ಹಿಂದಿನಿಂದಲೂ ಕೂಡ ಇದೇ ರೀತಿಯಾದಂತಹ ವರ್ತನೆ ಅವರಿಂದಲೂ ಕೂಡ ಇತ್ತು ಅನ್ನುವಂಥದ್ದನ್ನ ಹೇಳುವಂತಹ ಪ್ರಯತ್ನವನ್ನ ಇಲ್ಲಿ ವಿಜೇಂದ್ರ ನಿನ್ನೆ ಮಾಡಿದ್ದಾರೆ. ಇದರ ಜೊತೆಗೆ ಯತ್ನಾಳ್ ಅವರ ಚಟುವಟಿಕೆಯ ಜೊತೆಗೆ ಆ ಒಂದಷ್ಟು ಹರ್ಡಲ್ಸ್ಗಳಿದ್ರು ಕೂಡ ಪಕ್ಷದ ಚಟುವಟಿಕೆಯಲ್ಲಿ ಎಲ್ಲೂ ಕೂಡ ನಾವು ಹಿಂದೆ ಬಿದ್ದಿಲ್ಲ ಮತ್ತು ಸುಮ್ಮನೆ ಕುಳಿತಿಲ್ಲ. ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಇರ್ಬೋದು, ಸಂಘಟನಾ ಚಟುವಟಿಕೆಗಳು ಇರ್ಬೋದು, ಇದರೆಲ್ಲದರ ಬಗ್ಗೆ ಕೂಡ ನಾವು ನಮ್ಮ ಚಟುವಟಿಕೆಗಳು ಏನೇನು ಬೇಕು ಅದನ್ನೆಲ್ಲವೂ ಕೂಡ ನಾವು ಯಶಸ್ವಿಯಾಗಿ ಮುಂದುವರಿಸಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ನಿನ್ನೆ ನಡ್ಡಾ ಅವರಿಗೆ ವಿಜೇಂದ್ರ ಕನ್ವೆ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಹೀಗಾಗಿ ಎರಡು ಬಾರಿ ಕೆಂಪೇಗೌಡ ಏರ್ಪೋರ್ಟ್ ಲಾಂಜ್ನಲ್ಲಿ ಒಂದಷ್ಟು ಹೊತ್ತು ಮಾತುಕತೆ ನಡೆಸಿದಂತ ವಿಜೇಂದ್ರ ನಂತರ ನಡ್ಡಾ ಅವರ ಜೊತೆ ಕಾರಿನಲ್ಲೇ ನಿಮ್ಹಾನ್ಸ್ ಗೆಸ್ಟ್ ಹೌಸ್ ವರೆಗೂ ಕೂಡ ಬಂದ್ರು. ನಿಮ್ಹಾನ್ಸ್ ಗೆಸ್ಟ್ ಹೌಸ್ ನಲ್ಲೂ ಕೂಡ ಮತ್ತೆ ಪ್ರತ್ಯೇಕವಾಗಿ ಮಾತುಕತೆಯನ್ನು ಮಾಡಿದ್ರು. ಆ ಸಂದರ್ಭಕ್ಕೆ ಎಲ್ಲಾ ವಿವರಣೆಗಳನ್ನ ಪಡೆದುಕೊಂಡಂತಹ, ಮಾಹಿತಿಯನ್ನು ಪಡೆದುಕೊಂಡಂತ ನಡ್ಡಾ ಮುಂದಿನ 2 ವಾರಗಳ ಅವಧಿಯಲ್ಲಿ ಹೈಕಮಾಂಡ್ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಗಂಭೀರವಾಗಿ ಪರಿಗಣಿಸಿ ಎಲ್ಲವನ್ನೂ ಕೂಡ ಪರಿಶೀಲಿಸ್ತೇವೆ, ಪರಿಗಣಿಸ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ವ್ಯಕ್ತವಾಗಿದೆ. ಹಾಗಾಗಿ ಸದ್ಯಕ್ಕೆ ಈಗ ಮುಂದಿನ ತಿಂಗಳಿನಲ್ಲೇ ಪಕ್ಷದ ಸಾಂಸ್ಥಿಕ ಚುನಾವಣೆ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ನಿರೀಕ್ಷೆಗಳಾಗಬಹುದು ಅನ್ನುವಂಥ ಒಂದು ನಿರೀಕ್ಷೆಗಳು, ಬದಲಾವಣೆಗಳಾಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಯತ್ನಾಳ್ ತಂಡವು ಕೂಡ ವಿಜೇಂದ್ರ ಅವರ ಬದಲಾವಣೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಆ ನಿಟ್ಟಿನಲ್ಲಿ ಒತ್ತಡ ಹಾಕುವಂತ ತಮ್ಮದೇ ಆದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ವಿಜೇಂದ್ರ ಮುಂದಿನ 3 ವರ್ಷಗಳ ಅವಧಿಗೆ ಚುನಾಯಿತ ಅಧ್ಯಕ್ಷನಾಗಿ ನಾನೇ ಮುಂದುವರಿತೇನೆ ಅನ್ನುವಂಥ ಒಂದು ವಿಶ್ವಾಸದಲ್ಲೂ ಕೂಡ ವಿಜೇಂದ್ರ ಇದ್ದಾರೆ.
Okay,
ಹೀಗಾಗಿ ಈ ಬೆಳವಣಿಗೆಗಳು ಒಂದಷ್ಟು ಕುತೂಹಲಕ್ಕೆ ತಿರುಗ್ತಾ ಇದೆ.
thank you Kiran, ಎಲ್ಲ ಮಾಹಿತಿಗಾಗಿ ಧನ್ಯವಾದ.
Pramod.